Gauribidanur ತಾಲೂಕಿನ ನಗರಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಹೊಡೆದಾಡಿಕೊಂಡಿದ್ದಾರೆ. ಪಂಚಾಯಿತಿ ಅಧ್ಯಕ್ಷ ಹಾಗೂ PDO ಪರಸ್ಪರ ಬಡದಾಡಿಕೊಂಡಿದ್ದಾರೆ. ನಗರಗೆರೆ ಗ್ರಾಮದಲ್ಲಿ ಜೂನ್ ಮೂವತ್ತರಂದು ನಡೆದಿದ್ದಂತಹ ಘಟನೆ ಇದು. ಈ ಒಂದು ಜಗಳ ಆಗಿ ಆಲ್ಮೋಸ್ಟ್ ಒಂದು ಒಂದು ಎಂಟು ದಿನ ಆಗಿದೆ. PDO ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳಿ ಅಧ್ಯಕ್ಷ ಸಿದ್ದಮ್ಮ ಅವರು ಕೇಸನ್ನ ದಾಖಲಿಸಿದ್ದಾರೆ. ಅಧ್ಯಕ್ಷ ಮೇಲೆ ಹಲ್ಲೆ ಹಾಗೂ ಜಾತಿ ನಿಂದನೆ ಮಾಡಿಲ್ಲ ಅಂತ ಹೇಳಿದ್ದಾರೆ PDO. ಅಧ್ಯಕ್ಷೆ ಸಿದ್ದಮ್ಮನಿಂದ ಕೆಲಸ ಕಾಮಗಾರಿಗಳ ಬಿಲ್ಗಳ ಅಕ್ರಮ ನಡೆದು ಹೋಗ್ಬಿಟ್ಟಿದೆ, ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ನನ್ನ ಮೇಲೆ ಈ ರೀತಿಯಾದಂತಹ ವೈಯಕ್ತಿಕ ದ್ವೇಷವನ್ನ ಬಳಸ್ಕೊಂಡ್ಬಿಟ್ಟಿದ್ದಾರೆ. ಮೊದಲಿನಿಂದಲೂ ಅಧ್ಯಕ್ಷ ಮತ್ತು PDO ನಡುವೆ ಗೊಂದಲ ಉಂಟಾಗಿದೆ. ಏನ್ ಅಕ್ರಮ ಆಗಿದೆ, ಬಿಲ್ಗಳ ಅಕ್ರಮ ಆಗಿತ್ತಲ್ಲ, ಅದನ್ನ ಪ್ರಶ್ನೆ ಮಾಡಿದ್ರು. ಅದನ್ನ ಯಾಕ್ರಿ ನೀವು ಪ್ರಶ್ನೆ ಮಾಡ್ತೀರಾ? ನನ್ನ ಮೇಲೆ ವೈಯಕ್ತಿಕ ದ್ವೇಷದಿಂದ ಈ ರೀತಿಯಾಗಿ ಮಾಡ್ತಿದ್ದಾರೆ. ಮೊದಲಿನಿಂದಲೂ ಈ ಅಧ್ಯಕ್ಷ ಮತ್ತು PDO ನಡುವೆ ಭಾರಿ ಗೊಂದಲ ಇತ್ತು. ಆದ್ರೆ ಗೊಂದಲ ಈಗ ಹೊಡೆದಾಡ್ಕೊಳ್ಳುವಂತಹ ಸ್ಟೇಜ್ಗೆ ಬಂದ್ಬಿಟ್ಟಿದೆ. ಆಲ್ರೆಡಿ ಹೊಡೆದಾಡ್ಕೊಂಡಿದ್ದಾರೆ, ಗಾಯಗಳಾಗಿತ್ತು, ಹಲ್ಲೆಗೆ ಒಳಗಾಗಿದ್ರು, ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ಪಂಚಾಯಿತಿ ಅಧ್ಯಕ್ಷ ಹಾಗೂ PDO ನಡುವೆ ನಡೆದಂತಹ ಪರಸ್ಪರ ಬಡಿದಾಟ.
ಸರಿ, ನಾನು ಮೂವತ್ತನೇ ತಾರೀಕು ಯಾವಾಗಲೂ ಬಂದಾಗ ಮಾಮೂಲಿ ಹತ್ತು ಹತ್ತು ಇಪ್ಪತ್ತು ಆ ಮಧ್ಯೆ ಆಫೀಸಿಗೆ ಬಂದು ಕೆಲಸ ಇತ್ತು. ಎಲ್ಲ ಕೆಲಸ ನೋಡ್ಕೊಂಡು ಒಂದು ಅಳತೆ ಇತ್ತು, ನೋಡ್ಕೊಂಡು ಬಂದೆ. ನಾಲ್ಕು ನಾಲ್ಕೂವರೆ ಸುಮಾರಿಗೆ ನಮ್ಮ ಮೇಲಧಿಕಾರಿ ವಿ ಸಿ ಇತ್ತು. ವಿ ಸಿ ಕೇಳ್ತಾ ಇರುವಾಗ ಅಧ್ಯಕ್ಷರಾದ ಸಿದ್ದಮ್ಮ ಸಿದ್ದಮ್ಮ ಮಕ್ಕಳು ಮತ್ತೆ ಆಕೆ ಜೊತೆಲಿ ಇನ್ನೊಂದಿಬ್ರು ಯಾರು ಅಂತ ಗೊತ್ತಿಲ್ಲ, ಹನುಮಂತ ಗ್ರಾಮ ಪಂಚಾಯತಿ ಆ ಟೈಮಲ್ಲಿ ನನ್ನ ಸ್ಟಾಫ್ಗಳು ಎಲ್ಲ ಇದ್ರು. ವಿ ಸಿ ಇದ್ದಿದ್ರಿಂದ ನಾನು ಅವ್ರು ಏನೋ ಹೇಳ್ತಾ ಇದ್ರು, ಸತ್ತು ಬಿಲ್ ಮಾಡು ಸತ್ತು ಅದು ಇದು ಅಂತ ಕೇಳ್ತಾ ಇದ್ದೆ. ನಾನು ಒಂದ್ ಐದು ನಿಮಿಷ ವೇಟ್ ಮಾಡಿ ನಾನು ವಿ ಸಿ ಮುಗಿದ ತಕ್ಷಣ ಮಾತಾಡ್ತೀನಿ ಅಂತಂದೆ. ಸುಮಾರು ಹೊತ್ತು ಕೂತಿದ್ದು ಕೂತಿದ್ದು ಕೆಳಗಡೆ ಬಂದ್ರು. ಸರಿ, ಐದು ಇಪ್ಪತ್ತು ಮೂವತ್ತರ ಆಜುಬಾಜು ಆಗ್ತಿದ್ದಾನೆ ಇಲ್ಲಿ ಬಸ್ಗಳು ಕಡಿಮೆ ಇದ್ದಿರ್ಲಿಲ್ಲ. ಸರಿ ಅಂತ ಹೊರಗಡೆ ಬಂದೆ. ಮೇಡಮ್, ಇರೋ ಬಸ್ಸೆಲ್ಲ ಹೊರ್ಟೋಯ್ತು ಅಂತ ನಮ್ಮ ವಾಟರ್ ಮ್ಯಾನ್ ನಂಗೆ ಯಾರಾದ್ರೂ ಬಸ್ ಸ್ಟ್ಯಾಂಡಿಗೆ ಬಿಟ್ಕೊಡಿ. ಸರಿ, ಬಿಟ್ಕೊಡ್ತೀನಿ ಅಂತ ಬಿಟ್ಕೊಟ್ಟ ಬಿಟ್ಕೊಡ್ತೀನಿ ಅನ್ನೋ ಸಂದರ್ಭದಲ್ಲಿ ಗಾಡಿ ತೆಗೆದ್ರು. ಇದೇ ಪ್ಲೇಸ್ ಅಲ್ಲ ಗಾಡಿ ತೆಗೆದಾಗ ನಾನು ಇನ್ನೂ ಆ ಟೈಮ್ ವಿ ಸಿನಲ್ಲೇ ಇದ್ದೆ. ಆ, ಅಲ್ಲಿ ಗ್ರಾಮ ಪಂಚಾಯತಿ ಬಾಗಿಲ ಮುಂದೆ ನನ್ನ ಏಕಾಏಕಿ ಹಿಂದೆಗಡೆಯಿಂದ ಎಳ್ದ್ಬಿಟ್ಟು ಹೊಟ್ಟೆ ಮೇಲೆ ಒಂದು ಕಾಲಿಟ್ಟು ತಲೆಗೆ ಬಲವಾಗಿ ಹೊಡೆದ್ಲು. ನಂಗಾಗ ಏನು ಗೊತ್ತಾಗ್ಲಿಲ್ಲ. ವಿ ಸಿಲಿ ವಿ ಸಿ ಹೊರಟಾಯ್ತು.
ಕ್ಯಾಮ್ರಾ ನೋಡಿ, ಇಲ್ಲಿ ನೋಡಿ, ಇಲ್ಲಿ
Then ವಿ ಸಿನೂ ಹೋಲ್ಡ್ ಆಯ್ತು. Then mobile ಒಂದ್ ಕಡೆ, ಬ್ಯಾಗ್ ಒಂದ್ ಕಡೆ, ಈ ವಾಟರ್ ಮ್ಯಾನ್ ಈ ಕಡೆ, ನಮ್ಮ ಸ್ವೀಪರು ಹಿಡ್ಕೊಬಂದು ನನ್ನ ಕೂರಿಸಿ ಸ್ವಲ್ಪ ನೀರು ಕೊಟ್ಟು, ಅಲ್ಲಿ ಏನಾಗ್ತಾ ಇದೆ ಅನ್ನೋ ಅಯೋಮಯದಲ್ಲಿ ಅಲ್ಲಿ ನೋಡಕ್ ಬಂದವ್ರನ್ನೆಲ್ಲ ನಾಲ್ಕೇಟ್. ಅವ್ರು ಮೂರು ಜನ ಏನಿದ್ರು, ಆ, ಅಧ್ಯಕ್ಷರು, ಮಗಳು, ಅಧ್ಯಕ್ಷರು ಮತ್ತೆ ಇನ್ನೊಬ್ರು, ಅವ್ರ ಜೊತೆಲಿ ಯಾರು ಅಂತ ಐಡೆಂಟ್ ಆಗ್ತಾ ಇಲ್ಲ. ಅವ್ರು ಅದೇ ಮೊದಲ ಎರಡನೇ ಬಾರಿಗೂ ಗ್ರಾಮ ಪಂಚಾಯತ್ ಬಂದಿದ್ರು. ಬಂದು ಗಲಾಟೆ ಮಾಡಿ ಅವ್ರಿಗೂ ಹೊಡೆದ್ರು ಜೊತೆಲಿ. ನಮ್ಮಗಳು ಯಾಕೆ ಮೇಡಮ್ ಹೊಡಿತಾ ಇದ್ರು, ಏನಾಯ್ತು, ಅವ್ರು ಊರಿಗೆ ಹೋಗೋ ಟೈಮಲ್ಲಿ ಏನಾಯ್ತು ನಿಮ್ಗೆ ಅಂತಂದ್ರೆ, ಅವ್ರನ್ನೆಲ್ಲ ಏನು ನೀವು ನಮ್ಮನ್ನು ಕೊಡೋದು, ನಾವು ಹೊಡೆಯೋದೇ ಸರಿ ಇಲ್ಲ, ಸ್ವಲ್ಪ ಜೋರಾಗಿ ಮಾತಾಡೋದು. ಅಷ್ಟೊತ್ತಿಗೆ ಇರೋ ಎಲ್ಲಾ ಪಬ್ಲಿಕ್ಸು ಸೇರಿದ್ರು. ಸೇರೋಷ್ಟೊತ್ತಿಗೆ ಆಕೆ ಸೈಡ್ಗೆ ಹೋಗ್ಬಿಟ್ಟು, ಅದೇ ನಮ್ಮ ಪಂಚಾಯತಿ ಮುಂದೆ ಒಂದು ಗೋಡೆ ತರ ಬೋರ್ಡ್ ಇದೆ, ಗೋಡೆಯಲ್ಲಿ ಬಟ್ಟೆ ಹಾಕೊಂಡು ಕಲ್ಲಿಗೆ ತಾನೇ ಗುದ್ಕೊಂಡು ನನ್ಗೆ ಇಲ್ಲಿ ಹೊಡೆದ್ರು ಅಲ್ಲಿ ಹೊಡೆದ್ರು ಅಂತ ಆ, ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾದ್ರು.
ನಾನು ಇಲ್ಲೇ ಮುಂದ್ಗಡೆ ಅಂಗಡಿಯಲ್ಲಿ, ನಮ್ದು ಹಾರ್ಡ್ವೇರ್ ಅಂಗಡಿ ಇದೆ, ಅಂಗಡಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ಏನು ನಾನು ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೆ. ಹೆಂಗಸರು ಅಯ್ಯೋ ಅಯ್ಯಮ್ಮ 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 ಅಂತ ಕಿರ್ಚ್ಕೊಂಡ್ರು. ನಾನು ಅಂಗಡಿಯಿಂದ ನಮ್ಮವ್ರನ್ನಲ್ಲಿ ಇಟ್ಬಿಟ್ಟು ಓಡ್ ಬಂದೆ. ಬರೋ ಅಷ್ಟೊತ್ತಿಗೆ ಮೇಡಮ್ ಅಲ್ಲಿ ಬಿದ್ದೋಗಿದ್ರು. ಇವರು ಯಾರ್ಯಾರೋ ಚೀಪ್ ಅವ್ರು ಯಾರೋ ಈ ಪಂಚಾಯತಿಯವರೆಲ್ಲ ಎಬ್ಬಿಸ್ತಾ ಇದ್ರು. ಅವರು ಹಿಡ್ಕೊಂಡು ಮೇಡಮ್ ಅವ್ರನ್ನ ಹೊಡಿತಾ ಇದ್ರು. ಮೂವರು ಹೆಂಗಸರು ಸರ್, ಅವ್ರ ಹೆಸರು ಪೂರ್ತಿ ಗೊತ್ತಿಲ್ಲ. ಚೇರ್ಮನ್ ಅಮ್ಮ ಅನ್ನೋದು ನನ್ಗೆ ಗೊತ್ತಿ, ಮಿಕ್ನಾಥ್ ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ.
ಅವ್ರ ಹೆಸರೇನು? ಚೇರ್ಮನ್ ಅವ್ರ ಹೆಸರೇನು?
ಮಗಳು.
ಅವ್ರೆ ಏನೋ ಸರ್, ಅವೆಲ್ಲ ನನ್ಗೆ ಗೊತ್ತಿಲ್ಲ.
ಸಿದ್ದಮ್ಮ, ಸಿದ್ದಮ್ಮ ಅವ್ರ ಮಗಳು.
ಆ, ಸಿದ್ದಮ್ಮ ಇರ್ಬೋದು. ಆ, ನಾನು ಯಾಕ ಯಾಕೆ ಅಂತ ಹೇಳಿದ್ರೆ ಅವ್ನ ಎಬ್ಸಿದ್ರು, ಇವರೆಲ್ಲ ಹಿಡ್ಕೊಂಡು ಎಬ್ಸಿದ್ರು.
ಅವ್ರ ಮಗಳು.
ಆಮೇಲೆ ಅವನು ವೈಸ್ ಪ್ರೆಸಿಡೆಂಟ್ ವೆಂಕಟೇಶ ಬಂದು ಅವ್ರನ್ನ ಯಾಕಮ್ಮ ಹೊಡಿತಾರೆ ಯಾಕಂದ್ರೆ ಐಮನ್ನು ಅವ್ನು ಎರಡು ಏಟ್ ಹಾಕಿದ್ರು. ಆಮೇಲೆ ನೀವು ಈ ಅಫ್ಸಿಯಲ್ಸ್ ಮೇಲೆ ಯಾಕೆ ಕೈ ಮಾಡ್ಕೋತಾರೆ, ಏನಾದ್ರೂ ಇದ್ರೆ ಮಾತನಾಡ್ಕೊಳ್ಳಿ, ಇದಕ್ಕೆ ದೊಡ್ಡವರು ಚಿಕ್ಕವರು ಇದ್ದಾರೆ ಅಂತ ನಾನು ಹೇಳಿದೆ. ಅವ್ರ ಅವ್ರ ಯಾರು ಇವ್ರು ಯಾರು ಇವ್ರು ಯಾರು ಅವ್ರ ಯಾರು ಅಂತ ಅವ್ರು ಬಾಯಿಗೆ ಬಂದಂಗೆಲ್ಲ ಆ, ಮಾತನಾಡ್ತಾ ಇದ್ರು. ಹೆಂಗಸರ್ನ ಏನ್ ಮಾತನಾಡಿದ್ರು ಕಷ್ಟ ಆಗುತ್ತೆ ಅಂತ ನಾನು ಏನು ಮಾತನಾಡ್ಲಿಲ್ಲ. ಮೇಡಮ್ ನೀವು ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಹೋಗಿ ಅಂತ ನಾನು ರೆಟ್ಟಿ ಹಿಡ್ಕೊಂಡು ಎಳ್ಕೊ ಬಂದೆ. ಅವ್ರು ಮತ್ತೆ ನುಗ್ಕೊಂಡು ನುಗ್ಕೊಂಡು ಒಳಗ್ ಬರ್ತಾ ಇದ್ರು. ನಾನ್ ಮೇಡಮ್ ಅನ್ನ ಒಳಗ್ ತಳ್ಳಿದೆ. ಆದ್ರೂ ಮೇಡಮ್ ಅನ್ನು ಅವರು ಮತ್ತೆ ಅವ್ರವ್ರು ಜಗಳ ಮಾಡಿದ್ರು. ಪೊಲೀಸ್ ಅವ್ರು ಬಂದು ನಾನು ಹೊಡೆದ್ರು ಸರ್.